ಮಗ ಏನ್ ಮಾಡೋದು ಇವ್ರು?
ಅಣ್ಣ ಏನಾಯ್ತಣ್ಣ?
ಇಲ್ಲ ಬಿಡು, ಇಲ್ಲ ಯಾವ ತಾಯಿ ನಾಯಕ ಹೋಗ ತಿಕ್ಲು ಹಿಡ್ದೇನ ನನಗೆ, ಮತ್ತೇನ್ ಮಾಡೋದು ಈಗ?
ಅಣ್ಣ ನರಸಿಂಹಣ್ಣ,
ತಲೆ ಕೆಟ್ಟ ಸಿಗ್ತಾರಲ್ಲ ಇವನ್ ತಾಯಿ ನಾಯಕ, ಆಚೆಗಳಾದ್ರೆ ಸೊಳ್ಳೆಯಲ್ಲಿ ಸೇರ್ಕೊಂಡ್ಬಿಡ್ತೀನಿ.
ನರಸಿಂಹಣ್ಣ ಏನಾಯ್ತಣ್ಣ?
ಅತ್ತು ಅರೇ
ಆ
ಅಯ್ಯೋ ತಾಯಿ ನಾಯಕ ಹೋಗತ್ತ. ಯಾಕ ಮಗ ಹಿಂಗ್ ಹೊಡಿತೀಯ?
ನರಸಿಂಹಣ್ಣ, ನರಸಿಂಹಣ್ಣ ಬಾರಣ್ಣ, ನಂಗೆ ಮೂಡ್ ಬಂದೈತೆ ಬಾರಣ್ಣ, ನಂಗೆ ಮೂಡು
ಸತ್ತೋದಾಗ ಮಾಡ್ಬೋದೈತಾ?
ಇಲ್ಲ. ನಿನಗೆ ಹಂಗೆ ಸಿಕ್ಬಿಟ್ರೆ ಸೇಬ್ ತಿಂದಂಗೆ ತಿಂದಾಕ್ಬಿಡ್ತೀನಿ ನಿಂದ.
ಏನು ಗ್ಯಾರಂಟಿ ಇವತ್ತು ಆಚೆ ಕಡೆಗೆ ಚಾಪೆ ಗ್ಯಾರಂಟಿ. ಹ್ಮ್ ಹ್ಮ್
ಸಿಂಹ, ಸಿಂಹ,
ಓ
ನನಗೆ ಮೂಡ್ ಬಂದೈತೆ ಕಣ ಇವತ್ತು. ಕ್ಲೀನಾಗಿ ಮಾತಾಡು, ನಾನು ಕ್ಲೀನಾಗಿ ಮಾತಾಡ್ತೀನಿ. ಮೂಡ್ ಬಂದೈತೆ ನನಗೇನು ಮಾಡಿ ಬತ್ತೀಯಾ?
ನನಗೆ ಚಾಪೆ ಬರ್ತಾಯಿದೆ, ಕೊರೆ ಸಣ್ಣ ಕೊರೆ ಬಿಟ್ಟು ನಿಗಿರ್ಕೊಂಡ್ಬಿಡ್ತೀನಿ. ಒಪ್ಪಾರು ನಾಯಿ ಎಲ್ಲ ಬರ್ತವೆ, ಕೊರೆ ಇಬ್ಬನಿ ತೊಟ್ಟಿರ್ತೈತೆ ಮೇಲೆ.
ನೀನು ನನಗೆ ಬೆಳಗ್ಗೆ ಹೊತ್ತು ಮತ್ತೆ ಫೋನೇ ಮಾಡಲ್ಲ ಈಚೆ ಬಂದಾಗ ನಾನು ಹೆಂಗಿರ್ಬೇಕು?
ಹಾ
ನೀನು ಮನೆಯಿಂದ ಬೆಳಗ್ಗೆ ಹೊತ್ತು ಈಚೆ ಬರ್ತೀಯಲ್ಲ,
ಹಾ
ನೀನು ಯಾಕೆ ನಂಗೆ ಫೋನೇ ಮಾಡಲ್ಲ? ನನ್ನ ಮೇಲೆ ಪ್ರೀತಿ ಇಲ್ವಾ ನಿಂಗೆ?
ಇಲ್ಲ.
ಹಂಗಾರೆ ಬಿಡು, ಹಾಳಾಗಿ ಸಾಯಿ, ಹಂಗೆ ಈಚೆ ಬಿದ್ದು ಸಾಯಿ. ನಂಗೀಗ ಮೂಡ್ ಬಂದೈತಲ್ಲ, ನಾನೇನು ಮಾಡಲಿ?
ಇದು ನೀವು ಅವು ನಾಯಿ ಇದು ಎಮ್ಮೆ ದನ ಏನೋ ಸಾಕಿಲ್ವ?
ನೀನು ಅವೆಲ್ಲದಕ್ಕಿಂತ ಚೆನ್ನಾಗೇ ಇದೆಯಲ್ಲ, ಎಮ್ಮೆ ದನ ಕುದುರೆ ಇದ್ದಂಗೆ ಇದೆಯಾ?
ಕುದುರೆ
ಕುದುರೆ. ಹಲೋ,
ಏನಪ್ಪ ಇದು ಕರ್ಮ ನಮ್ದು, ಇದೇ ಆಗೋದು. ಒಬ್ರು ನಮ್ಮವ್ರು ಯಾರು ಫೋನ್ ಮಾಡ್ದಂಗೆ ಆಗೋದ್ರಲ್ಲೋ ಪರಮಾತ್ಮ ದೇವ್ರೇ, ಎಲ್ಲಿದ್ಯಾ ಮಂಜುನಾಥ್ ಧರ್ಮಸ್ಥಳ ಸ್ವಾಮಿ? ಒಬ್ರು ನಮ್ ನೆಂಟು ಪಂಡ್ರೆ ಯಾರು ಮಾಡ್ದಂಗ ಆದ್ರಲ್ಲಪ್ಪೋ ಪರಮಾತ್ಮ, ಮಣ್ಣಿಂದ ಹೋಗಿ ಬಂದಿದ್ದೀವಿ.
ನಾನದು ಅವರೆಲ್ಲರಿಗಿಂತ ಹೆಚ್ಚಲ್ವನಪ್ಪ ಸಿಂಹ? ನಾನು
ಆ
ಅವರೆಲ್ಲರಿಗಿಂತ ಹೆಚ್ಚಲ್ವಾ?
ದೇವ್ರಿಗಿನ್ನ ಹೆಚ್ಚ?
ಅಲ್ಲ, ನೆಂಟ್ರಿಗಿಂತ.
ಅಯ್ಯ ನೀವು ಯಾವ ಊರವ ನಿಂದು?
ಹಾಂ.
ಯಾವ್ರವ, ಎಲ್ಲಿಂದ ಬಂದಿಯವ, ನಿನ್ ಯಾವ್ರವ, ಎಲ್ಲಿಂದ ಬಂದಿಯವ ಅಂತ ಯಾವಾಗ ಹೆಂಗೆ ಹೇಳ್ತಾರೆ ಮಗ. ಯಾವ್ರವ, ಎಲ್ಲಿಂದ ಬಂದಿಯವ ಅಂತ ಹೇಳ್ತಾರೆ.
ಹ್ಞೂ.
ಸೊ ಇದೇನಕ್ ನನಗೆ ಏನಾಯ್ತು ಅನ್ನೋದೇ ಗೊತ್ತಾಗಲ್ಲ. ಅವಳ ತಾಯಿನಾಕಿ ಎಷ್ಟು ದೂರ ಊಸ್ಬಿಟ್ಟಾಳೆ. ಹಾ, ಕಳ್ಳು ಊಸ್ಬಿಟ್ಟಂಗ್ ಬರೋದು. ತಾಯಿನ ನಮ್ಮ
ಅಮ್ಮ,
ತಾಯಿನ
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಅಂದ್ರಿ.
ಪ್ಲಾಸ್ಟಿಕ್ ಈಗಲೇ ಹಿಂಗೈತಲ್ಲ, ಇದನ್ನೆಲ್ಲ ನೋಡಿ ಯಾಕೆ ಹೇಳೋ ನಿಮ್ಮರು ಯಜಮಾನ್ರು ಆ ಉತ್ಸವ ಹೊಟ್ಟ ಇದ್ದು. ನಾನು ನನ್ನಂತನ ಇದ್ರೆ 3 ದಿನಕ್ಕೆ ರೈಟ್ ಹೇಳ್ಬಿಡಿ ನಾನು.
ಯಾಕೆ ಅಮ್ಮ?
ಇಂಥ ಸೌಂಡ್ ಇಂಥ ಊಸಿಂದ ಆಟ ಕೂಡ ಬದುಕೋ ಜನ ಇಲ್ಲ ಪ್ರಪಂಚ ಐತಾ?
ಯಾಕೋ ಹೊಟ್ಟೆ ನುರಿದೈತೆ ಅಪ್ಪ.
ಹಾ,
ಅಬ್ಬಬ್ಬಬ್ಬ ಅಮ್ಮ.
ಎಲ್ಲಿದ್ಯಾಕ ನೀನು? ಒಬ್ಳೇ ಇದ್ದೆ, ಹುಡುಗರೆಲ್ಲ ಮಗ್ಳಗವ?
ಅಯ್ಯೋ, ಫ್ಯಾನ್ ಆಫ್ ಮಾಡ್ರಿ, ಮನೆಗೆಲ್ಲ ಸುತ್ಕಂತು. ಅಯ್ಯೋ ಥೂ, ಏನು ವಾಸನೆ ಇದು.
ನೀವು ಅಪ್ಸೆಲ್ಸ್ ಎಲ್ಲ ಯಾರೋ ಒಂಥರ ಇದು ಬಾಳಂಕಟ್ಟೆ ರಂಗಮಂದಿರದ ಹಿಂಭಾಗದಾಗಿರೋ ಲೆಕ್ಕ ನೀವು. ಅಪ್ಸಿಯಲ್ಸ್ಗೆ ನೀವು ಎಲ್ಲ ಇವರು ಅದ ನಿಮ್ ಮನೆ ಮಕ್ಳುಗಳು ಅಷ್ಟೊಂದು ಕ್ಲೀನ್ ಆಗಿ ಓದಿದಾವೆ. ಆ ನಿಮ್ಮ ಯಜಮಾನ್ರು ನೋಡ್ರಿ ಅಷ್ಟೊಂದು ಇದೈತೆ, ಸಂಬಳದಾರರು ಒಂದ್ ಮನೆ ಬಾಡಿಗೆ ಬರ್ತೈತೆ. ನೀನ್ ಹಿಂಗೆಲ್ಲ ಊಸ್ಬಿಟ್ರೆ ಉಂಡ್ಕೊಂಡಿದ್ರೆ ಅನ್ನ ಬಂದಿರೋರು ಮನೆಗಿರ್ತಾರ, ದಿಕ್ಕಾಪಾಲಾಗ ಓಡ್ಬಿಡ್ತಾರೆ. ತಿಂಡಿನೂ ಬೇಡ, ಕಾಫಿ ಬೇಡಮ್ಮ, ನೀನ್ ನೋಸಿನ್ ನಾತ ಕುಡ್ದು ಹೊಟ್ಟೆ ಹೊಡೆದಂಗ ಆಯ್ತು ಅಂತ ಓಡ್ಬಿಡ್ತಾರೆ.
ಸಿಂಹ, ಸಾಹುಕಾರರು ಬಡವರು ಅಂತ ಊಸ್ಕೇನು ಇದಿರುತ್ತಾ? ಅಯ್ಯೋ, ಬಂದೇ ಬರುತ್ತಪ್ಪ. ನಮ್ಮ ತಾಯಿ ಬಂದಿದ್ದಾರೆ ಊರಿಂದ.
ನಾ ತಾಯಿನೂ ನಿಂತೈತೆನಾ?
ಹಲೋ, ನಮ್ಮ ತಾಯಿ ಬಂದಿದ್ದಾರೆ ಊರಿಂದ, ಇಲ್ಲೇ ಇದ್ದಾರೆ. ಕೊಡ್ಲಾ, ಮಾತಾಡ್ತೀಯಾ?
ಕೊಡಿ.
ಹ್ಞೂ. ಏ, ಚೆನ್ನಾಗಿದ್ದೀನಪ್ಪ ನಮ್ಮ ಅಮ್ಮ, ಚೆನ್ನಾಗಿದ್ದೀಯಾ ನಮ್ಮ? ಅಲ್ಲ, ಮಾತಾಡು. ಒಂದು ಹಂಗೆ ಹಂಗೆ ಮಾತಾಡಮ್ಮ, ಹಂಗೆ ಮಾತಾಡಮ್ಮ. ಹಲೋ,
ಹಲೋ,
ಹೇಳಪ್ಪ.
ಊಟ ಆಯ್ತಾ ತಾಯಿ?
ಹ್ಞೂ, ಆಯ್ತು ಕಣಪ್ಪ, ನಿಂದಾಯ್ತಾ?
ಹ್ಞೂ ತಾಯಿ ಆಯ್ತು. ಇವರು ಎಷ್ಟನೇ ಮಗ್ಳವ ತಾಯಿ ಪಾರ್ವತಕ್ಕರು?
ಎಳ್ಳೇಳು.
ಹಾ, ಏನಾಗಿ ಅವ್ರ ಯಜಮಾನ್ರು ಅಷ್ಟು ಬೇಗ
ಬೇಡ, ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ. ನನಗೇನನ್ನ
ಸೀರಿಯಸ್ ಆಗಿ ಮಾತಾಡು ಅನ್ನೋ ಮಾತಾಡು.
ಹ್ಞೂ.
ಚಿನ್ನ ಚಿನ್ನ ಬಾಳಲ್ಲಿ ಈ ಚಿನ್ನ ಬಾಳಲ್ಲಿ ಈ ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇನ್ನೆಂದು ಕನಸೆಲ್ಲ ಮನಸಾಗಿದೆ. ಏಕೆ ಈ ಕೋಪ, ಏಕೆ ಈ ಕೋಪ ಮನದಲ್ಲಿ ಬಾ ಬೇಗ ಎಂದು ಓ ಮಂಚ ಓ ಮಂಚ ನಮ್ಮದಾಗಿದೆ.
ಚಿನ್ನ ಬಾಳಲ್ಲಿ, ಚಿನ್ನ ಬಾಳಲ್ಲಿ. ಇನ್ನು ಮುಂದಕ್ಕೆ ಹೆಂಗ ಇಷ್ಟ ಎಣ್ಣೆ ಮುಂದಕ್ಕೆ ಹೆಂಗಲ್ಲ ಮುಂದೆ ಹೇಳಕ್ಕೆ ಮಗ. ಆ ಮಗ, ಏ ಮಗ, ಯಾರು ಹೇಳಕ್ ಬಂದ ಚಿನ್ನ ಬಾಳಲ್ಲಿ? ಆ
ಹಲೋ ಸಿಂಹ,
ಓ
ಏನು ಕಿ ಹಾಡು ಹೇಳಿದ್ದು ನೀನು? ಅವಾಗಲೇ ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಹೇಳು. ಇಲ್ಲ ನಾನು ನಮ್ಮ ತಾಯಣೆಗೋನೋ ನೋಡಿ, ನನ್ನ ಮಗನ ಕೈಲಿ ಕಂಪ್ಲೇಂಟ್ ಕೊಡಿಸ್ತೀನಿ ನಿನಗೆ.
ಹ್ಮ್
ಪೈಪ್ ಆಗೋದೇನು ಒಂದಲ್ಲ, ಪೈಪ್ ಇಕ್ಕೊಂಡು ಮಾಡಿಸ್ಕೊ ಅಂತದಲ್ಲ, ಅದೇನು ಕರೆಕ್ಟಾಗಿ ಹೇಳು ಸಿಂಹ.
ನಿಮ್ಮ ಬಾತ್ರೂಮ್ಗೆ
ನಾನೇನು ಮೂರು ಬಿಟ್ಟು ಕೂತ್ಕೊಂಡಿರೋ ಸುಳ್ಳು ಅನ್ಕೊಂಡಿದ್ಯಾ? ನನ್ನ ಮೂರು ಬಿಟ್ಟು ಏಯ್
ಬಾತ್ರೂಮ್ಗೆ ಆಮೇಲೆ ಸ್ನಾನದ ರೂಮ್ಗೆ ನಮ್ಮ ಪೈಪ್ ಅಂಗಡಿ ಐತೆ, ಪೈಪ್ ತಾಣಂಗಿದ್ರೆ ತಾಳ್ರಿ.
ಹಾಂ ಏನೇನು
ನಮ್ಮ ಬಾತ್ರೂಮ್ಗೆ ಆಮೇಲೆ ಇದು ಸ್ನಾನದ ರೂಮ್ಗೆ, ಅಡಿಗೆ ರೂಮ್ಗೆ ಪೈಪು ನಮ್ಮದು 1 ಇಂಚಿಂದು 1.5 ಇಂಚ್ 2 ಇಂಚಿಂದ ಪೈಪ್ ಐತೆ, ತಾಣಂಗಿದ್ರೆ ನಮ್ದು ಅಂಗಡಿ ಐತೆ ಮಂಡಿಪೇಟೆ ತುಮಕೂರಲ್ಲಿ.
ನೀನು ಅದೆಲ್ಲ ಹೇಳಿದ್ ನೀನು. ನಮ್ಮ ಹುಡ್ಗ ಏನೋ ವೀಡಿಯೋ ಕಳಿಸಿದ್ದ, ಅದ್ರ ಪೈಪ್ ಇಕ್ಕೊಂಡು ಮಾಡ್ಕೊಂತ ಆ ಥರ ಮಾಡಿಸ್ಕೊ, ನನಗೆ ಫೋನ್ ಮಾಡಬೇಡ ಅಂತ. ನಾನು ಅಂತ ಮೂರು ಬಿಟ್ಟು ಸುಳ್ಳೇನು ಅನ್ಕೊಂಡಿದ್ದೀನೋ ಸಿಂಹ? ನೋಡ್ತೀಯ ನನ್ನ ಮಗನ ಕೈಲಿ ತಿರ್ಗಾ ನಮ್ಮ ತಾಯಿಗೆ ಇವ್ನು ಯಾರೋ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾನೆ, ಬಾ ಬಾ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ಕಂಪ್ಲೇಂಟ್ ಕೊಡಿಸಿ ನಿಂಗೆ ಏನು ಮಾಡ್ತೀನಿ ನೋಡ್ತೀಯಾ? ಕರೆಕ್ಟಾಗಿ ಮಾತಾಡಬೇಕು. ಯಾವುದೇ ಹೆಣ್ಣಿನ ಬಗ್ಗೆ ಒಂದು ಮಾತಾಡ್ಬೇಕಾದ್ರು ಸಿಂಹ ಕ್ಲೀನಾಗಿ ಮಾತಾಡಬೇಕು.
ಓ ಆಯ್ತು ಆಯ್ತು
ಯಾವುದೇ ಹೆಣ್ಣು ಯಾವ್ದು ನಾನು ಹೇಳೋದು ಕೇಳಿಸ್ಕೊ, ಯಾವುದೇ ಹೆಣ್ಣು ಮೂರು ಬಿಟ್ಟು ಕೂತ್ಕೊಳ್ಳಲ್ಲ, ಗೊತ್ತೈತೆ?
ಹ್ಮ್
ಎಲ್ಲರೂ ಒಂದೇ ತಕ್ಕಲಿ ತೂಕ ಮಾಡಬೇಡ. ನಾನೇನು ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಂತಿದ್ದೀನಾ?
ಆಯ್ತು. ಇಲ್ಲ ಮೇಡಮ್.
ಮೇಡಮ್ ಅನ್ಬೇಡ.
ಹ್ಮ್
ಏನಂತಿದ್ಯ ಹೇಳು ಫಸ್ಟಿಂದ.
ಚಿನ್ನ ಬಾಳಲ್ಲಿ
ಏಯ್ ಪಾರು, ಪಾರ್ವತಿ, ಪಾರ್ವತಿ.
ಪಾರು ಪಾರ್ವತಿ. ಹೇ ಪಾರ್ವತಿ, ಅದು ಏಕವಚನ ಆಗುತ್ತೆ ಅಕ್ಕ.
ಹಾಂ, ಗಂಡ ಹೆಂಡತಿ ಅಂದ್ಮೇಲೆ ಏಕವಚನದಲ್ಲೇ ಮಾತಾಡಬೇಕು.
ಇಲ್ಲ, ನಮ್ಮ ಗಂಡ ಹೆಂಡತಿ ಅಲ್ಲ,
ಹಾಂ,
ನಾನು ಬೇರೆ ಪರಸ್ತ್ರೀಯರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ.
ಏಯ್ ನೋಡು, ಈ ಈ ಏಯ್ ಏ ಮುಚ್ಚ ಬಾಯಿಲೇ ಲೋಪ ಸುಳೆ ಮಗನೇ.
ಪರಸ್ತ್ರೀಯನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ ಅಕ್ಕ.